Hello everyone, welcome back to my channel Ragini Jashpari Vlogs. ಇವತ್ತು ನನ್ನ ಫ್ರೆಂಡ್ ಮನೆಗೆ ಸರ್ ಒಂದು ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡು ಹೋಗ್ತಾ ಇರೋದು. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡಿ ನೀವು. ಇವರು ನನ್ನ ಫ್ರೆಂಡು, ಇವರು ನನ್ನ ಫ್ರೆಂಡ್ ಮನೆಗೆ ಬರೋಕ್ಕೆ ಜಾಯ್ನ್ ಆದರು. ಈಗ ಇಬ್ಬರು ಹೊರಟಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ. ಅಲ್ಲೊಬ್ಳು ಫ್ರೆಂಡ್ ವೆಯ್ಟ್ ಮಾಡ್ತಾ ಇದ್ದಾಳೆ. ನನ್ನ ಫ್ರೆಂಡ್ಸು ನಿಮಗೆಲ್ಲ ಹಾಯ್ ಮಾಡ್ತಾ ಇದ್ದಾರೆ, ಹಾಯ್ ಮಾಡಿ. ಇವತ್ತಂತೂ ತುಂಬ ಬಿಸಿಲಿತ್ತು. ಆಗೋ ಈಗೋ ಬಿಸಿಲಲ್ಲಿ ನಡ್ಕೊಂಡು ಮನೆ ಹತ್ರ ರೀಚ್ ಆಗೇ ಬಿಟ್ವಿ. ಅಂತೂ ಮನೆ ಹತ್ರ ಬಂದ್ವಿ. ನೋಡೋಣ, ಅವ್ರಿಗೆ ಗೊತ್ತಿಲ್ಲ ನಾವು ಬಂದಿರೋದು, ಏನು ಖುಷಿ ಪಡ್ತಾರೆ ನೋಡೋಣ ಈಗ.
ಎಲ್ಲರೂ ಚೆನ್ನಾಗಿದ್ದೀರಾ?
ಏನಿವತ್ತು ಸರ್ಪ್ರೈಸಾಗಿ ಬಂದ್ಬಿಟ್ಟಿದ್ದೀರಾ ಅಂತ ತುಂಬ ಖುಷಿಪಟ್ಟರು ಇವರಂತೂ.
ನಿಮ್ಮನ್ನಂತೂ ಹಂಗೆ ಕಳ್ಸಲ್ಲ ನಾನು, ಊಟ ಮಾಡ್ಕೊಂಡೇ ಹೋಗ್ಬೇಕು.
ಲಾಂಗ್ ಟೈಮು ನಾವು ಇವ್ರ ಮನೆಗೆ ಬಂದಿರೋದು. ಈಗ ಅಡುಗೆ ತಯಾರಿ ಮಾಡ್ತಿದ್ದಾರೆ. ಏನು ಅಡುಗೆ ಮಾಡ್ತಾ ಇದ್ದಾರೆ ನಾವು ಬಂದಿರೋ ಖುಷಿಗೆ ನೋಡೋಣ ಬನ್ನಿ. ಓ, ಏನು ತುಂಬ ಐಟಮ್ಸ್ ಮಾಡಿಬಿಟ್ಟಿದ್ದೀರಾ ನಾವು ಬರ್ತೀವಿ ಅಂತ. ನಿಮಗೆ ಗೊತ್ತೇ ಇರಲಿಲ್ವಲ್ಲ ನಾವು ಬರೋದು. ಹೇಗೆ ಈ ಥರ ಪ್ರಿಪ್ರೇಷನು?
ನೀವು ಇವಾಗ ಬಂದಿದ್ದೀರಲ್ಲ ನನ್ಗೆ ಸರ್ಪ್ರೈಸ್ ಕೊಡಕ್ಕಂತ, ಅದಕ್ಕೇನೆ ನೋಡಿ ಮಸಾಲೆ ದೋಸೆ ಮಾಡಿದ್ದೀನಿ, ವಡೆ ಮಾಡಿದ್ದೀನಿ,
ಹ್ಞೂ ವಾವ್, ತುಂಬ ಚೆನ್ನಾಗಿದೆ.
ಆಮೇಲೆ ಮೊಳಕೆ ಕಾಳು ಸಾಂಬಾರ್.
ಹ್ಞೂ ಈ ರೀತಿ ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಾಯಿದ್ರು. ಅಡುಗೆ ಎಲ್ಲ ಮುಗೀತು, ಈಗ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಈ ಫೋಟೋ ಬಂದು ಆಫ್ಟರ್ ಟೂ ಇಯರ್ಸ್ ಬ್ಯಾಕ್ದು. ಮಲೆ ಮಹದೇಶ್ವರ ಟೆಂಪಲ್ಗೆ ಹೋಗಿದ್ವಿ ನಾವೆಲ್ಲ ಬಸ್ ಮಾಡಿಕೊಂಡು. ಇದೆಲ್ಲ ನಮ್ಮ ಫ್ಯಾಮಿಲಿಯವರು. ಇದು ಬಂದು ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಸಂಗೀತ, ಇವರು ನಮ್ಮ ಹಸ್ಬೆಂಡ್ ಮತ್ತು ನಾನು, ನಮ್ಮ ಓನ್ ಸಿಸ್ಟರು ನಮ್ಮ ಭಾವ, ಮತ್ತು ಇವರು ನಮ್ಮ ಅಕ್ಕ ತಂಗಿರು. ಇಲ್ಲಿದ್ದಾರಲ್ಲ ಇವರು ನಮ್ಮ ವಾರ್ಗಿತಿ ಮತ್ತು ನಮ್ಮ ಭಾವ, ನಮ್ಮ ಅಕ್ಕ ಭಾವ. ಇಲ್ಲಿ ಮುಂದೆ ನಮ್ಮ ಚಿಲ್ಡ್ರನ್ಸ್ ಇದ್ದಾರೆ. ಅಂತೂ ಇಂತೂ ಊಟ ಕುಂತ್ಕೊಂಡ್ವಿ ಎಲ್ರೂ. ಬನ್ನಿ ಊಟ ಮಾಡೋಣ. ಟೈಮ್ ಆಯಿತು, ಊಟ ಎಲ್ಲ ಬಡಿಸ್ಕೋತಾ ಇದ್ದೀವಿ. ಬಿಸಿ ಬಿಸಿಯಾದಂಥ ಗರಿ ಗರಿಯಾದಂಥ ಮಸಾಲೆ ವಡೆ, ಬಿಸಿ ಬಿಸಿಯಾದಂಥ ದೋಸೆನೂ ರೆಡಿ ಇದೆ, ಮಸಾಲೆ ದೋಸೆ ಅದರಲ್ಲೂ. ಸಾಂಬಾರಂತೂ ಫುಲ್ಲು ಟೇಸ್ಟಾಗಿತ್ತು, ಮೊಳಕೆ ಕಾಳು ಸಾಂಬಾರಂತೂ ಸೂಪರಾಗಿತ್ತು, ಒಳ್ಳೆ ಟೇಸ್ಟ್ ಕೊಡ್ತು. ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಿದ್ವಿ ಎಲ್ರೂ. ಊಟ ಮಾಡ್ಕೊಂಡು ಮಾತಾಡೋಣ ಅಂದ್ಕೊಂಡು ಊಟ ಮಾಡ್ತಾನೆ ಸುಮಾರು ಹೊತ್ತು ತನಕ ಹರಟೆ ಹೊಡೆದ್ವಿ. ಮನೆ ಮುಂದೆ ಸ್ಪೇಸ್ ಇದೆ, ಸ್ಪೇಸಲ್ಲೇ ಇವರು ಈ ಥರ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಆದ್ದರಿಂದ ತಂಪಾದ ಗಾಳಿ ಎಲ್ಲ ಸಿಗುತ್ತೆ ನಮಗೆ. ಮನೆ ಮುಂದೆನೂ ಸ ಒಂದು ಡೆಕೋರೇಷನ್ ಆಗು ಕಾಣುತ್ತೆ. ಇಷ್ಟೆಲ್ಲ ನೋಡಿದ್ವಿ, ಹರಟೆನೂ ಹೊಡೆದ್ವಿ. ಈಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇವತ್ತಿನ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತೀನಿ. ಮತ್ತೆ ನಾಳೆ ಹೊಸ ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆಯೇ ಜಾಸ್ತಿ ಜನ ಇನ್ನೂ ಲೈಕ್ ಕೊಡಿ, ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ. ಓಕೆ, ನಾಳೆ ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.